ನಮಸ್ಕಾರ ಎಲ್ಲ ರೈತರಿಗೂ, ಪುಟ್ಟಾಲಾಕ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈಗ ತುಂಬ ಜನ ಯೂತ್ಸು ಸಿಗರೇಟ್ಗೆ ಅಡಿಕ್ಟ್ ಆಗ್ತಿದ್ದಾರೆ. ಅದರ ಬಗ್ಗೆ ನಮ್ಮ KN ಮಂಡಿ ಪ್ರಕಾಶ್ ಅವರು ಮಾತಾಡಿದ್ದಾರೆ. ದಯವಿಟ್ಟು ಫುಲ್ ವಿಡಿಯೋ ನೋಡಿ, ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ. ಈ ವಿಡಿಯೋ ನೋಡಿದ ಪ್ರತಿಯೊಬ್ಬರು ಇನ್ನೊಬ್ಬರಿಗೆ ಶೇರ್ ಮಾಡಿ, ತುಂಬ ಯೂಸ್ ಆಗುತ್ತೆ. ದಯವಿಟ್ಟು ಫುಲ್ ವಿಡಿಯೋ ನೋಡಿ.
ನಾನು ಇತ್ತೀಚಿನ ದಿನಗಳಲ್ಲಿ ಗಮನಿಸ್ತಾ ಇದ್ದೀನಿ, ಬೀಡಿ ಸಿಗರೇಟು ತುಂಬಾ ಯಥೇಚ್ಛವಾಗಿ ಸಾರ್ವಜನಿಕರು ಉಪಯೋಗಿಸ್ತಾ ಇರೋದ್ರಿಂದ ತುಂಬಾ ತೊಂದರೆಗೆ ಅನುಭವಿಸ್ತಾ ಇದ್ದಾರೆ. ನಾವು ಸುಮಾರು ಮೀಡಿಯಾಗಳಲ್ಲಿ ಕೇಳ್ಪಡ್ತಾ ಇರ್ತೀರಿ, ನಮ್ಮ ರೈತರಿಗೆ ಹಂಗಾಯ್ತು, ನಮ್ಮ ಮನೆಯಲ್ಲಿ ಹಿಂಗಾಯ್ತು, ಕ್ಯಾನ್ಸರ್ ಬಂತು, ಬಾಯಿ ಕ್ಯಾನ್ಸರ್ ಬಂತು, ಇನ್ನೊಂದು ಬಂತು, ಮತ್ತೊಂದು ಬಂತು, ಹಾರ್ಟ್ ಅಟ್ಯಾಕ್ ಆಯ್ತು, ಈ ತರ ಸಮಸ್ಯೆಗಳು ತೀರಾ ಎದ್ದು ಕಾಣಿಸ್ತಾ ಇದೆ. ನಾನು ಸಾರ್ವಜನಿಕರ ಹಿತದೃಷ್ಟಿಯಿಂದ ನಾನು ಹೇಳೋದು ಇಷ್ಟೇನೆ, ನಿಮ್ಮ ಆರೋಗ್ಯ ತುಂಬಾ ಅಮೂಲ್ಯವಾದ ಆರೋಗ್ಯ. ನಿಮ್ಮ ಆರೋಗ್ಯನ ಕಾಪಾಡ್ಕೊಳ್ಳೋದಕ್ಕೆ ಬೀಡಿ ಸಿಗರೇಟ್ನ ಉಪಯೋಗಿಸಬಾರ್ದು. ಅದರಿಂದ ತುಂಬಾ ಮಾರಕ ಆಗತ್ತೆ, ನಿಮ್ಗೆ ನಷ್ಟನೇ ಬಿಟ್ರೆ ಒಳ್ಳೆಯದೇನು ಆಗೋದಿಲ್ಲ. ಅದನ್ನ ಬಿಡ್ಬೇಕಂದ್ರೆ ಈಸಿ ಆದಂತ ಒಂದು ಮಾರ್ಗ ನಾನು ಯೂಟ್ಯೂಬ್ಗಳಲ್ಲಿ ಅಲ್ಲಿ ಇಲ್ಲಿ ಕಂಡ್ಕೊಂಡಿದ್ದೀನಿ. ಕ್ವಿಟ್ಸಿ ಅಂತಕ್ಕಂಥದ್ದೊಂದು ಕಂಪ್ನಿ ಇದೆ. ಆ ಕ್ವಿಟ್ಸಿಯಲ್ಲಿ ಹೋಗಿ ನೀವು ಆನ್ಲೈನಲ್ಲಿ ಸರ್ಚ್ ಮಾಡಿದ್ರೆ QUITCI ಅಂತ ನೀವು ಸರ್ಚ್ ಮಾಡಿದಾಗ ಅದು ಮಾಹಿತಿ ಸಿಗತ್ತೆ. ಅದನ್ನ ಬಳಸೋದ್ರಿಂದ ನೀವು ಈಸಿಯಾಗಿ ಸಿಗರೇಟು ಬೀಡಿನ ಬಿಡುವಂತ ಎಲ್ಲ ಸಾಧ್ಯತೆಗಳು ಕಾಣಿಸ್ತಾ ಇದೆ. ಸುಮಾರು ದೇಶವ್ಯಾಪಿ ನಾನು ಯೂಟ್ಯೂಬ್ಗಳಲ್ಲಿ ನೋಡಿರ್ತಕ್ಕಂಥ ಇದರಲ್ಲಿ ಕಂಡ್ಕೊಂಡಿದ್ದೀನಿ. ಅದನ್ನ ಸಿಗರೇಟ್ ಬೀಡಿ ಯೂಸ್ ಮಾಡ್ತಾ ಇರ್ತಕ್ಕಂಥವ್ರು ಉಪಯೋಗಿಸ್ಕೊಂಡ್ರೆ ಅವರು ತುಂಬಾ ಆರೋಗ್ಯವಾಗಿ ಅಂತ ಇರ್ತಾರೆ, ಮತ್ತೆ ಇದರಿಂದ ಯಾವುದೇ ದುಷ್ಪರಿಣಾಮಗಳು ಇರೋದಿಲ್ಲ ಅಂತಕ್ಕಂಥ ಮಾಹಿತಿಯನ್ನು ಕೊಡೋದಕ್ಕೆ ಇವತ್ತಿನ ದಿವಸ ಇಷ್ಟಪಡ್ತಾ ಕೊಡ್ತಾ ಇದ್ದೀನಿ.
ಇದು ನಮ್ಮ KN ಮಂಡಿ ಮಾಲೀಕ ಪ್ರಕಾಶ್ ಅವರ ಮಾತುಗಳು. ಆದಷ್ಟು ಈ ವಿಡಿಯೋ ಎಲ್ಲ ರೈತರಿಗೂ ಶೇರ್ ಮಾಡಿ, ಯೂತ್ಗೆ ಶೇರ್ ಮಾಡಿ. ನಾವು ಹೇಳೋದೇನಪ್ಪ ಅಂದರೆ, ಸ್ಮೋಕಿಂಗ್ ಅನ್ನೋದು ತುಂಬ ಬ್ಯಾಡ್ ಹ್ಯಾಬಿಟು. ಆದಷ್ಟು ಅದನ್ನು ಅವಾಯ್ಡ್ ಮಾಡೋಕ್ಕೆ ಪ್ರಯತ್ನ ಪಡಿ. ಈ ವಿಡಿಯೋ ಎಲ್ಲರಿಗೂ ಶೇರ್ ಮಾಡಿ, ತುಂಬ ಯೂಸ್ ಆಗುತ್ತೆ. ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಇದೇ ರೀತಿ ವಿಡಿಯೋಸ್ ಮಾಡ್ತಾ ಇರ್ತೀವಿ, ಲೈಕ್ ಮಾಡಿ.